ಉಪ್ಪಿನಕುದ್ರು ಪ್ರೌಢಶಾಲೆಯಲ್ಲಿ ಮುಖ್ಯ ಶಿಕ್ಷಕಿ ಮಾಲತಿ ವಿ ಅವರಿಗೆ ಶಾಲೆಗೆ ಬಾರದಂತೆ ಬಹಿಷ್ಕಾರ ಹಾಕಿರುವ ಎಸ್ಡಿಎಂಸಿ ಅಧ್ಯಕ್ಷ ಹಾಗೂ ಸಹ ಶಿಕ್ಷಕಿಯವರನ್ನು ಅಮಾನತುಗೊಳಿಸಬೇಕೆಂದು ಆಗ್ರಹಿಸಿ ದಲಿತ ಸಂಘರ್ಷ ಸಮಿತಿ ತಾಲೂಕು ಸಮಿತಿ ವತಿಯಿಂದ ಕುಂದಾಪುರ ತಾಲೂಕು ಪಂಚಾಯತ್ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ದಲಿತ ಸಂಘರ್ಷ ಸಮಿತಿ ಭೀಮಗರ್ಜನೆಯ ರಾಜ್ಯಾಧ್ಯಕ್ಷ ಉದಯ್ ಕುಮಾರ್ ತಲ್ಲೂರ್ ಅವರು, ಉಪ್ಪಿನಕುದ್ರು ಪ್ರೌಢಶಾಲೆಯಲ್ಲಿ ದಲಿತ ಮುಖ್ಯ ಶಿಕ್ಷಕಿಗೆ ಶಾಲೆಗೆ ಬಾರದಂತೆ ಬಹಿಷ್ಕಾರ ಹಾಕಿ ಅವರ ಮೇಲೆ ದೌರ್ಜನ್ಯವೆಸಗಿರುವುದು ಅಕ್ಷಮ್ಯವಾಗಿದೆ. ದಲಿತರ ರಕ್ಷಣೆಗೆ ಧಾವಿಸಬೇಕಾದ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಮೇಲ್ಜಾತಿಯವರ ಪರ ನಿಂತಿರುವುದು ನಾಚಿಕೆಗೇಡು. ಜಿಲ್ಲಾಡಳಿತಕ್ಕೆ ದಲಿತರ ರಕ್ಷಣೆ ಮಾಡಲು ಯೋಗ್ಯತೆ ಇಲ್ಲದಿದ್ರೆ ಕುರ್ಚಿ ಖಾಲಿ ಮಾಡಲಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಮಾಲಾರ್ಪಣೆ ಮಾಡೋದ್ರ ಮೂಲಕ ಉದ್ಘಾಟನೆಗೊಳ್ಳಲಿದೆ. ಜೈ ಭೀಮ್.
ದಲಿತ ವಿರೋಧಿ ಎಸ್ಡಿಎಂಸಿ ಅಧ್ಯಕ್ಷರಿಗೆ, ದಲಿತ ವಿರೋಧಿ ಎಸ್ಡಿಎಂಸಿ ಅಧ್ಯಕ್ಷರಿಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್.
ಗಳಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟ ಹೋರಾಟ, ಎಲ್ಲಿ ತನಕ ಹೋರಾಟ, ಹೋರಾಟ ಹೋರಾಟ. ಯಾಕಂದ್ರೆ ನಾನು ಹೇಳೋದು, ನಾವು ಕೋರ್ಟ್ ಚಾಲೆಂಜಿಗೆ ಹೋದ್ರೆ DDPI ಮನೆಗೆ ಹೋಗ್ತದೆ. ಇದು ಸ್ಪಷ್ಟ. ದೌರ್ಜನ್ಯ ಆದಮೇಲೆ 12, 24ಕ್ಕೆ 25ಕ್ಕೆ FIR ಆಗಿದ್ದು, ಅದಾದಮೇಲೆ 26ಕ್ಕೆ ಆದೇಶ ಮಾಡ್ತೀರಿ. ದೌರ್ಜನ್ಯಕ್ಕೆ ಒಳಗಾದ್ರ ಮೇಲೆ ದೌರ್ಜನ್ಯ ಮಾಡ್ರೆ ಅದೊಂದು ಅಟ್ರಾಸಿಟಿ ಬಂತು. ಆದ್ರಿಂದ ಆ ಕೇಸನ್ನು ಹಿಂಪಡಿಬೇಕು ನೀವು. ಇವ್ರನ್ನ ನಿಯೋಜನೆ ರದ್ದು ಮಾಡಿ. ನಾನು ಆ ಶಾಲೆಗೆ ಕೊಡಿ ಅಂತ ಹೇಳಲ್ಲ, ಇಲ್ಲಿ ಕುಂದಾಪುರಕ್ಕೆ ಬೇಕಾದ್ರೆ DC ಅವರು ಇದಕ್ಕೆ ಅಧಿಕಾರಿ ಮಾಡಿ ಹಾಕಿ. ಅಂದ್ರೆ ಯಾವ್ದಾದ್ರು ಇದಿದೆ ಕೇಡರ್ ಇದೆ, PRC CRP ಯಾವ್ದಾದ್ರು ಮಾಡ್ಕೊಡ್ರಿ. ದಯವಿಟ್ಟು ಒಂದು ಹೊನಬಲ್ ರಿಕ್ವೆಸ್ಟ್.